Hi hello friends, welcome back to my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದ ಹಾಗೆ ಹೆಚ್ಚು ವೀಡಿಯೋಸ್ ಹಾಗೆ ಹೆಚ್ಚಿನ ಟೈಮ್ ವೀಡಿಯೋನ ನಾನು ನಿಮಗೋಸ್ಕರ ಮಾಡಿಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಜೆ ಇನ್ನೂ ಊಟ ಮಾಡಿಲ್ಲ ಎಂದು ತಿಳಿದು ಅವಳ ಮನವು ಒಂದು ಕ್ಷಣ ತನ್ನ ಅತ್ತೆ ಅವಳಿಗೆ ಹೇಳಿದ ಮಾತುಗಳು ನೆನಪಾದವು. ಏಜೆಗೆ ಹೊರಗಿನ ಊಟ ಇಷ್ಟಪಡೋದಿಲ್ಲ, ಎಷ್ಟೇ ಲೇಟಾಗಿ ಬಂದರೂ ಕೂಡ ಬಿಸಿ ಇಲ್ಲದಿದ್ರೂ ಪರವಾಗಿಲ್ಲ, ಮನೆಯ ಊಟವನ್ನೇ ಮಾಡ್ತಾನೆ ಹೊರತು ಹೊರಗೆ ಎಲ್ಲಿಯೂ ಕೂಡ ತಿನ್ನೋದಿಲ್ಲ ಎಂದು ಹೇಮಾ ಅವರು ಹೇಳಿದ ಮಾತುಗಳು ನೆನಪಾಗಿ ಟೈಮ್ ನೋಡಲು ಹಾಗೆ ಮಧ್ಯರಾತ್ರಿ 12. ಛೇ, ಇವರು ಇನ್ನೂ ಕೂಡ ಊಟ ಮಾಡಿಲ್ವಾ ಎಂದು ಅವನು ಹಸಿವು ತಡೆಯೋದಿಲ್ಲ ಅಂತ ಹೇಮಾ ಅವರು ಹೇಳಿದ್ದು ಅವಳನ್ನೇ ನೋಡ್ತಾ ನಿಂತಿದ್ದ ಏಜೆ ಕಡೆಗೆ ತಿರುಗಿಯೂ ಕೂಡ ನೋಡದೆ ಹೊರಗೆ ಓಡಿದಳು ಮೀರಾ. ತಾನು ಈ ರಾತ್ರಿಯಲ್ಲಿ ಇವಳನ್ನು ನೋಡುವ ಸಲುವಾಗಿ ಇಷ್ಟು ಕಷ್ಟದಿಂದ ಒಳ್ಳೆ ಕಾಲೇಜ್ ಹುಡುಗನ ಹಾಗೆ ಕಾಂಪೌಂಡ್ ಹರಿ ಕಳ್ಳನಂತೆ ಬಂದರೂ ಕೂಡ ಒಂದು ಮಾತಿರಲಿ, ನಾನೊಬ್ಬ ಇಲ್ಲಿ ನಿಂತಿದ್ದೀನಿ ಅಂತಾನು ನೋಡಿದೆ ಹಾಗೆ ಹೊರಗಡೆ ಹೋದ್ಲು ಎಂದು ಕೋಪಿಸ್ಕೊಂಡ ಏಜೆ ಹಾಗೂ ಬೆಡ್ ಮೇಲೆ ತಲೆ ಮೇಲೆ ಕೈ ಹೊತ್ತು ಕುಳಿತನು. ಅವನು ಹೋದ ಸ್ವಲ್ಪ ಹೊತ್ತಿನ ನಂತರ ಊಟದ ತಟ್ಟೆ ಹಿಡಿದು ರೂಮಿನೊಳಗಡೆ ಬಂದವಳ ಕಂಡು ಇಷ್ಟೊತ್ತು ಕೋಪದಿಂದ ಉರಿತಾ ಇದ್ದ ಏಜೆ ಮುಖವು ಮಳೆ ಬಂದು ಭೂಮಿ ತಂಪಾದಂತೆ ಅವನ ಕೋಪ ಕೂಡ ತಣ್ಣಗಾಗಿ ತನಗೋಸ್ಕರ ತಾನು ಹಸಿವಿನಲ್ಲಿರೋದು ಸಹಿಸದೆ ಊಟ ತಂದವಳನ್ನ ಕಂಡು ಅವಳ ಮೇಲಿನ ಪ್ರೀತಿ ಮತ್ತಷ್ಟು ಹೆಚ್ಚಾಗಿತ್ತು. ಆದರೂ ಕೂಡ ತನಗೆ ಒಂದು ಮಾತು ಕೂಡ ಹೇಳದೆ ಬಂದಿರೋದು ನೆನಪಾಗಿ ಇಷ್ಟು ಬೇಗ ಅವಳನ್ನು ಕ್ಷಮಿಸಬೇಕು ಅಂತ ಅನಿಸದೆ ಇನ್ನಷ್ಟು ಕಾಡಿಸಬೇಕು ಅನಿಸಿತು ಏಜೆಗೆ. ಅವರು ಹಸಿವಿನಲ್ಲಿರೋದು ಸಹಿಸದೆ ಊಟ ಏನೋ ತಗೊಂಡು ಬಂದವಳಿಗೆ ಈಗ ಅವನ ಕೈಗೆ ಊಟದ ತಟ್ಟೆ ಹೇಗೆ ಕೊಡೋದು ಎಂದು ಯೋಚಿಸ್ತಾ, ಇಲ್ಲ ಮೊದಲೇ ಟೈಮ್ ಆಗಿದೆ, ಇನ್ನು ನಾನು ಹೀಗೆ ಯೋಚಿಸ್ತಾ ನಿಂತರೆ ಅವ್ರು ಹಾಗೆ ಮಲಗಿದ್ರು ಮಲಗಿಬಿಡ್ತಾರೆ, ಮೊದಲೇ ಕೋಪಿಷ್ಟ ಕರಡಿಯವರು ಎಂದು ಹೇಗೋ ಧೈರ್ಯ ಮಾಡಿ ನಿಧಾನವಾಗಿ ಅವನ ಮುಂದೆ ನಡೆದುಕೊಂಡು ಬಂದವಳು ಗಂಟಲು ಸರಿಪಡಿಸಿಕೊಂಡು ನಿಧಾನವಾಗಿ ಗಂಡ ಊಟ ಎಂದು ತಲೆ ತಗ್ಗಿಸಿ ನಿಲ್ಲಲು ಅವಳು ಕರೆದ ದನಿಗೆ ತಲೆ ಎತ್ತಿ ಅವಳ ಮುಖವನ್ನು ಒಮ್ಮೆ ನೋಡಿದ ಏಜೆ ಕೋಪದಿಂದ ನನಗೆ ಬೇಡ ಎಂದು ಮುಖ ತಿರುಗಿಸಿ ಕುಳಿತನು. ಅವನು ತನ್ನ ಮೇಲಿನ ಕೋಪದಿಂದ ಊಟ ಬೇಡ ಎಂದು ಹೇಳ್ತಾ ಇರೋದು ಅರಿವಾಗಿ ಮೀರಾ ಅವಳ ಕಣ್ಣುಗಳು ತುಂಬಿದ್ವು. ಆದರೂ ಕೂಡ ಅವನ ಹಸಿವನ್ನು ಸಹಿಸದೆ ಟೇಬಲ್ ಮೇಲೆ ನೀರಿನ ಲೋಟವನ್ನು ಇಟ್ಟವಳು ಅವನ ಪಕ್ಕದಲ್ಲಿ ಕುಳಿತು ಅನ್ನವನ್ನು ಕಲಸಿ ಅವನ ಬಾಯಿ ಹತ್ತಿರ ತಂದು ಧೈರ್ಯವಾಗಿ, ಇಲ್ಲಿ ನೋಡು ಗಂಡ, ಮೊದಲು ಊಟ ಮಾಡಿ, ನಂಗೆ ಗೊತ್ತು ನೀವು ಹೊರಗೆ ಎಲ್ಲೂ ಊಟ ಮಾಡಿಲ್ಲ ಅಂತ, ಈಗ ಊಟ ಮಾಡಿ ಆಮೇಲೆ ಬೇಕಿದ್ರೆ ಎಷ್ಟಾದರೂ ಕೋಪ ಮಾಡಿಕೊಳ್ಳಿ.
ಹಾಗೂ ನಿಮ್ಮ ಕೋಪ ಕಡಿಮೆ ಆಗಿಲ್ಲ ಅಂದರೆ ಕೆನ್ನೆಗೆ ಒಂದೇಟು ಹೊಡೆದ್ಬಿಡಿ ಅಂತ ಕೆನ್ನೆ ತೋರಿಸಲು ಅವಳ ಮಾತುಗಳಿಗೆ ಕಿವಿಯಾಗಿದ್ದ ಏಜೆ ಕೋಪ ಪೂರ್ತಿ ಕರಗಿತು. ಅವಳು ಕೊಟ್ಟ ತುತ್ತಿಗೆ ಸುಮ್ಮನೆ ಪುಟ್ಟ ಮಕ್ಕಳಂತೆ ಬಾಯಿ ತೆರೆದು ತಿನ್ನಲು ಅವನ ಕೋಪ ಕಂಡು ಇನ್ನೂ ಇವರ ಕೋಪ ತಣ್ಣಗೆ ಮಾಡಿ ಇವರಿಗೆ ಊಟ ಮುಡಿಸಲು ಅದೆಷ್ಟು ಹೊತ್ತು ಹೀಗೆ ಹಸಿದುಕೊಂಡಿರುವವರು ಇರ್ತಿದ್ರು ಅನಿಸಿದೆ. ಮೀರಾಗೆ ಅವನು ಬಾಯಿ ತೆರೆದು ತಿಂತಾ ಇದ್ದಿದ್ದು ಅವಳ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ಮೊದಲ ಬಾರಿಗೆ ಏಜೆ ಎಷ್ಟೋ ಸಲ ರಾತ್ರಿ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ತಡವಾಗಿ ಊಟ ಬೇಡವೆಂದು ಹಾಗೆ ಮಲಗಿ ಬಿಡ್ತಾ ಇದ್ದವನಿಗೆ ತನ್ನ ತಾಯಿ ಅವನು ಎಷ್ಟೇ ಲೇಟಾಗಿ ಬಂದರೂ ಕೂಡ ಅವನ ಕಾಯುತ್ತಾ ಕುಳಿತು ಅವನಿಗೆ ತಾನೇ ಹೀಗೆ ತುತ್ತು ಮಾಡಿ ತಿನ್ನಿಸಿ ಮಲಗಿಸ್ತಾ ಇದ್ದಿದ್ದು ಅವರ ಹಾಗೆ ಮೀರಾ ಕೂಡ ಹಸಿದು ಬಂದಿರುವವನ ಹಾಗೆ ಮಲಗಲು ಬಿಡದೆ ತನ್ನ ಕೈಯಾರೆ ಊಟ ತಿನ್ನಿಸ್ತಾ ಇರೋದು ಅವನ ತಾಯಿಯನ್ನ ನೆನಪಿಸ್ತು. ಪುಟ್ಟ ಮಗುವಿನಂತೆ ಊಟ ಮಾಡಿಸಿದ ಮೀರಾ ನಂತರ ತನ್ನ ಸೆರಗಿನಿಂದ ಅವನ ಬಾಯಿ ಒರೆಸಿ ತಟ್ಟೆ ತೆಗೆದುಕೊಂಡು ಹೊರಗೆ ಹೋದವಳು ಅಡುಗೆ ಮನೆಗೆ ತಟ್ಟೆ ಇಟ್ಟು ಬಂದರು. ಹಾಗೆ ಕುಳಿತಿದ್ದ ಏಜೆನ ಕಂಡು ಮೊದಲು ರೂಮಿನ ಬಾಗಿಲನ್ನ ಹಾಕಿ ಮೊದಲ ಬಾರಿಗೆ ಧೈರ್ಯವಾಗಿ, ಹೇ ಗಂಡ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಈಗ ನೀವು ಕೂಗಾಡಿದ್ರೆ ಅಪ್ಪಾಜಿ ಅಮ್ಮ ಎದ್ದು ಬರ್ತಾರೆ ಅಷ್ಟೆ. ಬೇಕಿದ್ರೆ ಸೈಲೆಂಟಾಗಿ ಕೂಗಾಡಿ, ಆದರೆ ಮನೆಯವರಿಗೆ ತಿಳಿಯುವಂತೆ ಮಾಡಬೇಡಿ ಅಷ್ಟೆ ಗಂಡ ಎಂದು ಕಿರುನಗೆಯನ್ನ ಬೀರಿ ಕಣ್ಣು ತುಂಬಿ ನಿಂತವಳನ್ನ ಕಂಡು, ಅಯ್ಯೋ ಇವಳ ಮನೆಯಿಂದ ಹೇಳ್ದ ಕೇಳದೆ ಬಂದಿರೋದು ಇವಳು ತಪ್ಪು, ಈಗ ನೋಡಿದ್ರೆ ನಾನೇ ಏನೋ ದೊಡ್ಡದಾಗಿ ಜಗಳ ಮಾಡಲು ಬಂದಿರೋ ಹಾಗೆ ಕಾಣಿಸ್ತೀನಾ? ಬೇಕಾದ್ರೆ ಒಂದು ಏಟ್ ಬೇರೆ ಹೊಡಿಬೇಕಂತೆ. ಅಲ್ಲ, ಇವಳ ಕಣ್ಣಿಗೆ ಹೇಗೆ ಕಾಣಿಸ್ತೀನಿ ನಾನು? ಇವಳು ಆಡೋ ಮಾತಿಗೆ ನಿಜವಾಗಿಯೂ ತೆಗೆದು ಎರಡು ಬಾರಿಸ್ಬೇಕು ಅನ್ನಿಸುತ್ತೆ. ಆದರೆ ಜೋರಾಗಿ ಗಾಳಿ ಬಂದರೆ ಸಾಕು, ತೆಳ್ಳಗೆ ಇದ್ದಾಳೆ, ಹಾರ್ಕೊಂಡು ಹೋಗ್ಬಿಡ್ತಾಳೆ. ಇನ್ನು ನಾನು ಹೊಡೆಯುವ ಏಟು ಇವಳು ತಡ್ಕೊಳ್ಳುವ ಶಕ್ತಿ ಇದೆಯಾ ಎಂದವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಇವಳು ಸುಮ್ಮನಿದ್ರೆ ಇಡೀ ರಾತ್ರಿ ಹೀಗೆ ನಿಂತಿರ್ತಾಳೆ ಎಂದು ಅವಳ ಬಳಿಗೆ ಬಂದ ಏಜೆ ಸೀದಾ ಹೋಗಿ ಅವಳನ್ನ ತನ್ನ ತೋಳುಗಳಲ್ಲಿ ತೆಗೆದುಕೊಂಡನು. ಕಣ್ತುಂಬಿಕೊಂಡು ಏಜೆ ಜೊತೆಗೆ ಮಾತನಾಡುತ್ತಾ ನಿಂತವಳು ಸಡನ್ನಾಗಿ ಬಂದು ಅವಳನ್ನ ತನ್ನ ತೋಳಿಗೆ ತೆಗೆದುಕೊಂಡವನನ್ನ ಕಂಡು ಸ್ವಲ್ಪ ಭಯದಿಂದ ಕಣ್ಣು ಮುಚ್ಚಿ ಅವನ ಎದೆಗೆ ಒರಗಿದವಳ ಎದೆ ಬಡಿತ 100ರ ಗಡಿಯನ್ನ ದಾಟಿತು. ತನ್ನ ಈ ರೀತಿ ವರ್ತನೆಗೆ ಅವಳು ಹೆದರಿರೋದು ಅವಳ ಹೃದಯ ಬಡಿತವೇ ಅವನಿಗೆ ತಿಳಿಸಿತು. ಹೆದರಿಕೆಯಿಂದ ಅವನ ಶರ್ಟ್ ಹಿಡಿದು ಹೆದರಿದ ಮೊಲದ ಮರಿಯಂತೆ ಅವನ ಎದೆಗೆ ಒರಗಿದವಳನ್ನ ಕಂಡು ಅವನ ಮುಖದಲ್ಲಿ ಮತ್ತೆ ಮುಗುಳ್ನಗೆ ಮೂಡಿತು. ಸೀದಾ ಎತ್ಕೊಂಡು ಬಂದ ಏಜೆ ಅವಳನ್ನ ಬೆಡ್ ಮೇಲೆ ಮಲಗಿಸಿ ಲೈಟ್ ಕೂಡ ಆಫ್ ಮಾಡಿದವನು ಬೆಳಿಗ್ಗೆಯಿಂದ ಅವಳ ಜೊತೆಗೆ ನಡೆದುಕೊಂಡ ರೀತಿ ನೆನಪಾಗಿ ಅದರ ಬಗ್ಗೆ ಯೋಚಿಸ್ತಾ ತಲೆ ನೋವ್ತಾ ಇದ್ದುದರಿಂದ ಲೈಟ್ಸ್ನ ಆಫ್ ಮಾಡಿ ಬಂದವನೇ ಏಜೆ ಸೀದಾ ಅವಳ ಎದೆಯ ಮೇಲೆ ತಲೆ ಇಟ್ಟು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಲು ಅವನ ಈ ರೀತಿಯ ವರ್ತನೆಗೆ ಅವಳ ಮೈಯೆಲ್ಲ ಬಿಸಿಯಾದಂಥ ಅನುಭವ ಆಯಿತು.
ಅವನಿಂದ ಬಿಡಿಸಿಕೊಳ್ಳಲು ಹೋದೋಳಿಗೆ, ಪ್ಲೀಸ್ ಕಣೆ ಹೆಂಡತಿ, ನಾನು ನಿನಗೆ ಏನೂ ಮಾಡೋದಿಲ್ಲ. ಬೆಳಗ್ಗೆಯಿಂದ ತಲೆ ಒಂದೇ ಸಮನೆ ನೋವ್ತಾ ಇದೆ, ಸ್ವಲ್ಪ ಹೊತ್ತು ಅಷ್ಟೇ ಕಣೆ, ಪ್ಲೀಸ್ ಹೆಂಡತಿ, ದೂರ ತಳ್ಳಬೇಡವೆ ಎಂದು ಪುನಃ ಅವಳ ಎದೆಯ ಮೇಲೆ ತಲೆ ಇಟ್ಟು ಮಲಗಲು ಮೀರಾ ಅವನಿಗೆ ತಲೆನೋವು ಇರುವ ವಿಷಯ ತಿಳಿದು ಸುಮ್ಮನಾದಳು. ಛೆ, ಇಷ್ಟೊಂದು ತಲೆನೋವು ಇದ್ರೂ ಊಟ ಕೂಡ ಮಾಡದೆ ಈ ಮಧ್ಯರಾತ್ರಿಯಲ್ಲಿ ತನ್ನ ಹುಡುಕಿ ಬಂದ ಗಂಡನ ಮೇಲೆ ಮತ್ತಷ್ಟು ಒಲವಾಗುವಂತೆ ಮಾಡಿತು ಏಜೆಯ ಗುಣ. ಪಾಪ ತುಂಬ ತಲೆನೋವು ಅನಿಸ್ತೆ ಎಂದು ಮರುಗಿದವಳ ಕೈಗಳು ಅವಳಿಗೇನೆ ಅರಿವಿಲ್ಲದಂತೆ ಅವನ ತಲೆಯನ್ನ ನೇವರಿಸ್ತಾ ಇತ್ತು. ಆ ಒರಟು ದೇಹಕ್ಕೆ ತನ್ನವಳ ಕೈ ಬೆರಳುಗಳ ಸ್ಪರ್ಶಕ್ಕೆ ಇಷ್ಟೊತ್ತು ಇದ್ದ ತಲೆನೋವು ಕಡಿಮೆಯಾಗಿ ಒಂದು ರೀತಿ ಹಾಯ್ ಅನಿಸಿತ್ತು. ಹಾಗೆ ಅವಳ ಕೈ ಬೆರಳುಗಳಲ್ಲಿ ಏನೋ ಜಾದು ಇದೆ ಅನಿಸಿ ಹಾಗೆ ನಿದ್ದೆಗೆ ಜಾರಿದನು ಏಜೆ. ಅವನ ಉಸಿರಾಟದಿಂದ ಅವನು ಪೂರ್ತಿ ನಿದ್ದೆಗೆ ಜಾರಿರೋದು ಅರಿವಾಗಿ, ಅಲ್ಲ ಬೆಳಗ್ಗೆ ನೋಡಿದರೆ ಅಷ್ಟು ಮನಸ್ಸಿಗೆ ನೋವು ಆಗುವ ಹಾಗೆ ನಡ್ಕೊಂಡ್ರು, ಈಗ ಇಷ್ಟು ರಾತ್ರಿಯಲ್ಲಿ ಊಟ ಕೂಡ ಮಾಡದೆ ನನ್ನ ಹುಡ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಅಲ್ಲ, ಇವರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ ನನಗೆ. ಈಗ ಇದ್ದ ರೀತಿಯಲ್ಲಿ ಮತ್ತೊಮ್ಮೆ ಇರೋದಿಲ್ಲ, ಒಮ್ಮೊಮ್ಮೆ ತುಂಬ ಪ್ರೀತಿಯಿಂದ ಕಾಳಜಿ ಮಾಡ್ತಾರೆ, ಮತ್ತೆ ಕೆಲವೊಮ್ಮೆ ಅಷ್ಟೇ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೊಳ್ತಾರೆ ಎಂದು ಹೀಗೆ ಏಜೆ ಬಗ್ಗೆ ಯೋಚಿಸ್ತಾ ಹಾಗೆ ಅವನ ಹಣೆಯ ಮೇಲೆ ಹರಡಿದ ಕೂದಲನ್ನು ಹಿಂದೆ ಸರಿಸಿ ಮೊದಲ ಬಾರಿಗೆ ತುಂಬಾನೇ ಪ್ರೀತಿಯಿಂದ ಧೈರ್ಯವಾಗಿ ಗಂಡನಿಗೆ ಹಣೆಯ ಮೇಲೆ ಮುತ್ತಿಟ್ಟು ಹಾಗೆ ನಿದ್ದೆಗೆ ಜಾರಿದಳು ಮೀರಾ ಕೂಡ. ಬೆಳಿಗ್ಗೆ ಬೇಗನೆ ಎದ್ದ ಸರೋಜ ಮತ್ತು ಸುಹಾಸ್ ಅವರಿಗೆ ವಿಕ್ಕಿ ರಾತ್ರಿಯೇ ಹೀರೋ ಬಾವ ಅಕ್ಕನ ಹುಡ್ಕೊಂಡು ಊಟ ಕೂಡ ಮಾಡದೆ ಮನೆಗೆ ಬಂದಿರುವ ವಿಷಯನ ತಿಳಿಸಿದ್ದು ಇಷ್ಟು ದಿನ ಅವರ ಮನದಲ್ಲಿ ಏಜೆ ಬಗ್ಗೆ ಇದ್ದಂತಹ ಭಾವನೆ ಬದಲಾಗಿ ಅವರ ಮನಸ್ಸಿಗೆ ಕೂಡ ನೆಮ್ಮದಿಯಾಗಿತ್ತು. ರಾತ್ರಿ ಲೇಟಾಗಿ ಮಲಗಿದ ಗಂಡ ಹೆಂಡತಿಗೆ ಬೆಳಗ್ಗೆ 9 ಗಂಟೆ ಆದರೂ ಕೂಡ ಎಚ್ಚರನೇ ಇಲ್ಲ. ಮೊದಲು ಎಚ್ಚರಗೊಂಡ ಮೀರಾ ನಿಧಾನವಾಗಿ ಕಣ್ಣು ತೆರೆಯಲು ತನ್ನ ಎದೆಯ ಮೇಲೆ ಪುಟ್ಟ ಮಗುವಿನಂತೆ ತನ್ನ ಅಪ್ಪಿಕೊಂಡು ಮಲಗಿದ್ದವನನ್ನ ಕಂಡು ರಾತ್ರಿ ಅಷ್ಟು ಹೊತ್ತಿಗೆ ತನ್ನ ನೋಡಲು ಊಟ ಕೂಡ ಮಾಡದೆ ಬಂದಿದ್ದು ನೆನಪಾಗಿ ಅವಳ ಮುಖವು ನಾಚಿಕೆಯಿಂದ ತುಂಬಾನೇ ಕೆಂಪಾಯಿತು. ಅವನ ಹಣೆಗೆ ಮತ್ತೊಮ್ಮೆ ಮುತ್ತನಿಟ್ಟು ತಲೆ ನೇವರಿಸಿ ದೃಷ್ಟಿ ತೆಗೆದು ನಿಧಾನವಾಗಿ ಅವನಿಂದ ಬಿಡಿಸಿಕೊಂಡು ಮೇಲೆ ಏಳಲು ಅವನು ಮತ್ತಷ್ಟು ಮುದುರಿಕೊಂಡು ಮಲಗಿದ್ದನ್ನು ಕಂಡು ಅವಳ ಮುಖದಲ್ಲಿ ಪ್ರೀತಿಯ ಮುಗುಳ್ನಗೆ ಮೂಡಿತು. ಅವನ ಮೇಲೆ ಬೆಡ್ಶೀಟ್ನ ಎಳೆದು ಟೈಮ್ ನೋಡಲು ಆಗಲೇ 9 ಆಗಿರೋದು. ಅದನ್ನು ಕಂಡು, ಅಯ್ಯೋ ಇದೇನಿದು ಇವತ್ತು ಇಷ್ಟೊಂದು ಲೇಟಾಗಿದೆ, ಅಮ್ಮ ಏನಾದರೂ ನೋಡಿದರೆ ಗ್ಯಾರಂಟಿ ಬೈತಾರೆ ಎಂದು ಬೇಗ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದೋಳಿಗೆ ಸರೋಜ ಅವರು ಅಡುಗೆ ಮನೆಯಲ್ಲಿರೋದು ಕಂಡು ಅವರ ಬಳಿಗೆ ನಡೆದ ಮೀರಾ, ಅಮ್ಮ ಅದು ಸಾರಿ, ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಅದು ರಾತ್ರಿ ಎಂದು ಮುಂದೆ ಮಾತನಾಡಲು ಹೋದೊಳಗೆ, ಅರೆ ಪುಟ್ಟ ತಗೋ ಈ ಕಾಫಿ ಕುಡಿದು ಹಾಗೆ ಅಳಿಯಂಗೂ ಕೂಡ ಸಹ ಕೊಟ್ಟು ಬಾ ಎಂದು ಕಾಫಿ ಕಪ್ನ ಕೊಡಲು ಸರಿ ಎಂದು ತಲೆ ಆಡಿಸಿದ ಮೀರಾ ಕಾಫಿ ಕಪ್ ಹಿಡಿದು ರೂಮಿನೊಳಗಡೆ ಬಂದವಳಿಗೆ ಆಗ್ತಾನೆ ಎದ್ದು ಕುಳಿತಿದ್ದ ಏಜೆನ ಕಂಡು ರಾತ್ರಿ ಅವನು ತನ್ನ ಎದೆ ಮೇಲೆ ತಲೆ ಇಟ್ಟು ಮಲಗಿದ್ದು ನೆನಪಾಗಿ ಅವಳ ಮುಖವು ನಾಚಿಕೆಯಿಂದ ಮತ್ತಷ್ಟು ಕೆಂಪಾಯಿತು. ನಿಧಾನವಾಗಿ ಅವನ ಬಳಿಗೆ ನಡೆದುಕೊಂಡು ಬಂದವಳು ಅವನ ಮುಂದೆ ನಿಂತು ತಲೆ ತಗ್ಗಿಸಿ ಗಂಡ ಕಾಫಿ ಎಂದು ಕಪ್ ಮುಂದೆ ನೀಡಲು ಅವಳ ಮುಖದ ಮೇಲಿನ ರಂಗು ಕಂಡು ಇವನ ಮುಖದಲ್ಲಿ ಕೂಡ ನಗು ಮೂಡಿತು. ಮತ್ತೊಮ್ಮೆ ಕಪ್ ಮುಂದೆ ಚಾಚಿ ಕಾಫಿ ಎನ್ನಲು ಅವಳ ಮುಖವನ್ನ ನೋಡುತ್ತಾ ಅವಳ ಕೈಯಲ್ಲಿದ್ದ ಕಪ್ ತೆಗೆದುಕೊಂಡವನಿಗೆ ರಾತ್ರಿ ತಾನು ಕೋಪದಲ್ಲಿ ಗೋಡೆಗೆ ಗುದ್ದಲು ಅವನ ಬಲಗೈ ಬೆರಳಿನ ಚರ್ಮ ಕಿತ್ತು ಸ್ವಲ್ಪ ಗಾಯ ಆಗಿದ್ದ ಕೈಗೆ ಬಿಸಿ ತಾಗಲು ನೋವಿನಿಂದ ಅಮ್ಮ ಎಂದು ಮುಖ ಕಿವುಚಿದ. ಅವನ ಮುಖ ಕಿವುಚಲು ಅವನು ನೋವಿನಿಂದ ಅಮ್ಮ ಎಂದು ಕೂಗಿದ ದನಿಗೆ ತಲೆ ಮೇಲೆತ್ತಿ ಆತಂಕದಿಂದ ಅವನನ್ನೇ ನೋಡಲು ಅವನು ಇನ್ನೊಂದು ಕೈಯಲ್ಲಿ ಕಾಫಿ ಕಪ್ ಹಿಡಿದು ಬಲಗೈಯನ್ನ ಕೊಡವಿಕೊಳ್ತಾ ಇದ್ದ. ಅವನನ್ನ ಕಂಡು ಆತಂಕದಿಂದ ಅವನ ಬಳಿಗೆ ಬಂದವಳೆ, ಏ ಗಂಡ, ನಿಮ್ಮ ಕೈಗೆ ಏನ್ ಮಾಡ್ಕೊಂಡ್ರಿ ಎಂದು ಆತಂಕದಿಂದ ಅವನ ಪಕ್ಕದಲ್ಲಿ ಕುಳಿತು ಅವನ ಕೈನ ಹಿಡಿದು ನೋಡ್ತಾಳೆ ಮೀರಾ. ಈ ಕತೆ ಮುಂದುವರಿಯುವುದು. ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಪ್ರತಿ ಎಪಿಸೋಡ್ ಹಾಗೆ ಈ ಕತೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಇನ್ನೂ ಹೆಚ್ಚಿನ ಸಮಯ ಬರಬೇಕು ಅಂದರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ನೀವು ಮಾಡುವ ಸಬ್ಸ್ಕ್ರೈಬೇ ಮತ್ತೆ ಮತ್ತೆ ಇಂಟ್ರೆಸ್ಟಿಂಗ್ ಆಗಿ ಕತೆ ಹಾಕಲು ಹೆಚ್ಚು ಸಮಯವನ್ನು ಹಾಕಲು ನಮಗೆ ಸ್ಫೂರ್ತಿ ಸಿಗುತ್ತದೆ. ನೀವು ಹೆಚ್ಚಿನ ಸಬ್ಸ್ಕ್ರೈಬ್ ಮಾಡಿದಷ್ಟು ಪ್ರತಿನಿತ್ಯ ನಾನು 2 ಎಪಿಸೋಡ್ ಹಾಕಲು ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.